Sir ಹೇಳಿ, ಈಗ ಒಳ ಮೀಸಲಾತಿ ಸಮೀಕ್ಷೆ ನಡೀತಾ ಇದೆ, ಇದು ವಿಸ್ತರಣೆ ಕೂಡ ಆಗ್ತಾ ಇದೆ, ಏನು ಹೇಳ್ತೀರಿ?
ಮೊದಲನೇದಾಗಿ Janashakti news ಅಡ್ವರ್ಟೈಸ್ ಮಾಡ್ತಿರೋದಕ್ಕೆ ತುಂಬ ಧನ್ಯವಾದಗಳು. ಮಾದಿಗ ಮಹಾ ಸಮಾಜ ಎಲ್ಲ ನನ್ನ ಮಾದಿಗ ಕುಲ ಬಾಂಧವರಿಗೆ ಕೈ ಮುಗಿದು ಕೇಳ್ಕೊತೀನಿ. ಬಂಧುಗಳೇ, ಮಾಹಿತಿ ಒಂದೇ ವಿಚಾರ, ಇದು 30-35 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂತಹ ಅನೇಕ ಮಹಾನಾಯಕರುಗಳ ಒಂದು ಪ್ರತಿಫಲ. ಇದರ ಸಮೀಕ್ಷೆಯ ಆಧಾರವಾಗಿ ಮಾನ್ಯ ಘನನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಆದೇಶದ ಮೇರೆಗೆ ಸುಮಾರು ನಾವು ಒಂದು 2-3 ತಿಂಗಳಿಂದ ಸಮೀಕ್ಷೆಯನ್ನು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ದರಿಂದ 5ನೇ ತಿಂಗಳು 5ನೇ ತಾರೀಕು ದಿವಸ ಕಮೆನ್ಸ್ ಆಗಿದ್ದಂಥ ಸಮೀಕ್ಷೆಗಳು step by step, step by step ಮುಂದೆ ಹೋಗ್ತಾ ಇದ್ದಾವೆ. ಅದು ನಮಗೆ ಕಾಲಾವಕಾಶ ಸಾಲಿಲ್ಲ ಅಂತೇಳಿ ಇನ್ನೂ ಒಂದು ಸರಿ ಮನವಿ ಮಾಡಿಕೊಂಡಾಗ ತಿರ್ಗಾ 30ನೇ ತಾರೀಕುವರೆಗೂ ಎಷ್ಟೆಷ್ಟು ಆಗಿದೆ. ಆದ್ದರಿಂದ ಬಂಧುಗಳೇ, ನನ್ನ ಮಾದಿಗ ಮಹಾಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಿಮ್ಮ ಮನೆಯ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ರೂಪರೇಷೆಗಳನ್ನು ಮಕ್ಕಳಿಗಾಗಿ ಮೀಸಲಿರ್ತಕ್ಕಂಥ ವಿಚಾರದಲ್ಲಿ ತಪ್ಪದೆ ನೀವು ಆಧಾರ್ ಕಾರ್ಡ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ಎತ್ಕೊಂಡು QR code number ನಮೂದಿಸಿರ್ತಾರೆ, QR ಕೋಡನ್ನು ನಮೂದಿಸಿರ್ತಾರೆ. ಆ ಪ್ರಕಾರವಾಗಿ ನೀವು ಗ್ರೇಟರ್ ಬೆಂಗಳೂರು ಒಂದು ಮಾರ್ಕ್ಸ್ ಕೊಟ್ಟಿದೆ, ಆ ಗ್ರೇಟರ್ ಬೆಂಗಳೂರಿನ ಒಂದು ಟೈಟಲ್ ಇದೆ, ಅದರದ್ದೊಂದು QR code ಇದೆ. ಅದನ್ನು ಓಪನ್ ಮಾಡಿ ನೋಡ್ಕೊಂಡಾಗ ನಿಮ್ಮ ಮನೆಯಲ್ಲಿ ಕೂತು ನಿಮ್ಮ ಮಕ್ಕಳು ಮರಿ ಕೈಲಿ ನೀವೇ ಅದನ್ನು ಜಾತಿಯನ್ನು ನಮೂದಿಸ್ಕೊಬಹುದು. ಆದ್ದರಿಂದ ನೀವು ವಿದ್ಯಾವಂತರಿದ್ದೀರಾ, ಬುದ್ಧಿವಂತರಿದ್ದೀರಾ, ಮತ್ತೊಬ್ಬರು ಎಲ್ಲರನ್ನು ಕರ್ಕೊಂಡು ವಿದ್ಯಾವಂತ ಹುಡುಗರು ದಯಮಾಡಿ ಈ ಸಮೀಕ್ಷೆಯಲ್ಲಿ ಯಶಸ್ವಿಗೊಳಿಸಿ ನೀವು ಕಡ್ಡಾಯವಾಗಿ ಮಾದಿಗ ಎಂದು ಬರೆಸಬೇಕಾಗಿ ನಿಮ್ಮ ಜಾತಿ ಅನ್ನು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಸ್ಕೊಳ್ತೀನಿ. ಯಾತಕ್ಕೋಸ್ಕರ ಈ ಸಮೀಕ್ಷೆ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ ಅನ್ನೋದಾದರೆ, ನಮ್ಮ ಬೆಂಗಳೂರು ಎಂಟೈರ್ 29 ಕ್ಷೇತ್ರದಲ್ಲಿ ಒಳ ಮೀಸಲಾತಿ ಹೋರಾಟ ನಡೀತಾ ಇದೆ. ಅದರಲ್ಲಿ ಜಾತಿ ಗಣತಿ ಆಧಾರದಲ್ಲಿ ಸಮೀಕ್ಷೆ ಕಮ್ಮಿ ಬಂದಿದೆ ಬೆಂಗಳೂರಲ್ಲಿ ಮಾತ್ರ. ಆ ಕಾರಣಕ್ಕೋಸ್ಕರ ಮಾದಿಗರು ಎಚ್ಚೆತ್ತುಕೊಂಡು ಮನೆ ಬಿಟ್ಟು ಈಚೆ ಬಂದು ಮಾದಿಗ ಎಂದು ಬರೆಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಂಡು ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಬೇಡ್ಕೊತೀನಿ.
ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ವರ್ಗೀಕರಣ ರಾಜ್ಯ ಸರ್ಕಾರಗಳೇ ಮಾಡ್ಬೋದು ಅಂತ ಅಂದ್ಬಿಟ್ಟು ಆದೇಶ ನೀಡಿದೆ. ಅದ್ರ ಪ್ರಕಾರವಾಗಿ ಅಂಕಿಅಂಶಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರ ಇವತ್ತು ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದ ನೇತೃತ್ವದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಯಾವ ಯಾವ ಜಾತಿಗಳು ಎಷ್ಟು ಇದ್ದಾವೆ ಅನ್ನೋ ಅಂಕಿಅಂಶಗಳನ್ನ ಪಡ್ಕೋತಾ ಇದ್ದಾರೆ.
ಆ ಸಮೀಕ್ಷೆ ನಡೀತಾ ಇದೆ. ಇದು ಒಂದು ಐತಿಹಾಸಿಕ ಸಮೀಕ್ಷೆ. ಇಲ್ಲಿವರೆಗೂ ಆದಂಥ ಎಲ್ಲ ಸಮೀಕ್ಷೆಗಳಲ್ಲಿರ್ತಕ್ಕಂಥ ಲೋಪದೋಷಗಳೇನಿದೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಆದಿ ಕರ್ನಾಟಕ, ಆದಿ ಆಂಧ್ರ ಮತ್ತು ಆದಿ ದ್ರಾವಿಡ ಅಂತಕ್ಕಂಥ ಪದಗಳಿಂದ ಬಂದಿರತಕ್ಕಂಥ ಅಂಕಿಅಂಶಗಳಿಂದ ಉಪಜಾತಿಗಳನ್ನು ಕರೆಕ್ಟಾಗಿ ನಮಗೆ ಸಂಖ್ಯೆ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಜಾತಿ ಆಧಾರದ ಮೇಲೇ ಮೀಸಲಾತಿ ಪಡ್ಕೊಳ್ಳಬೇಕಾದಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆ. ಯಾಕೆಂದರೆ ಸುಪ್ರೀಂ ಕೋರ್ಟ್ ಅದೇ ಹೇಳಿದೆ, ಪ್ರತಿಯೊಂದು ಜಾತಿಗೂ ಆಯಾ ಜಾತಿಗಳಿಗೆ ಜನಸಂಖ್ಯೆವಾರು ಮೀಸಲಾತಿ ಸಿಗಬೇಕು ಅಂತಂದ್ಬಿಟ್ಟು. ಆದ್ದರಿಂದ ಈ ಸಮೀಕ್ಷೆ ಐತಿಹಾಸಿಕವಾದ ಮತ್ತು ಭಾಳ ಮಹತ್ವವಾದ್ದು. ಇದು ಕಡೆಯ ಅವಕಾಶ ನಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಇದನ್ನು ತಪ್ಪಿಸದೆ ಮುಂದಿನ ದಿನಗಳಲ್ಲಿ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಕ್ಕಂಥ ಪದಗಳು ಇರೋದಿಲ್ಲ. ಜಾತಿ ಆಧಾರದ ಮೇಲೇ ಮೀಸಲಾತಿ ಪಡ್ಕೊಳ್ಳೋದ್ರಿಂದ ಪ್ರತಿಯೊಬ್ಬರೂ ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಜನಗಣತಿಯನ್ನು ಪಾಲ್ಗೊಂಡು ಬರೆಸಬೇಕು. ಬೆಂಗಳೂರು ನಗರದಲ್ಲಿ 28 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರೀ ಇಲ್ಲಿವರೆಗೂ 50% ಆಗಿದೆ. ಈಗ 30ನೇ ತಾರೀಕುವರೆಗೂ ಕಾಲಾವಧಿನ ವಿಸ್ತರಣೆ ಮಾಡಿದ್ದಾರೆ ಆಯೋಗದವರು. ಆದ್ದರಿಂದ ಈ ಕಡೆಯ ಅವಕಾಶವನ್ನು ಉಪಯೋಗಿಸ್ಕೊಂಡು ಪ್ರತಿಯೊಬ್ಬರು ಮಾದಿಗ ಅಂತಂದ್ಬಿಟ್ಟು ನಮೂದಿಸಬೇಕು ಅಂತಂದ್ಬಿಟ್ಟು ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊತೀವಿ.
ಸರ್, ಈಗ ಕೆಲವರು ಮಾದಿಗ ಅಂತ ಹೇಳ್ಕೊಳ್ಳಿಕ್ಕೆ ಅಂದರೆ ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಜನ ಎಲ್ಲ ಒಂದು ಕಡೆ ಹಿಂಜರಿತಾ ಇರ್ತಕ್ಕಂಥ
ಅದು ನಗರ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಬಂದಿರತಕ್ಕಂಥದ್ದು. ನೀವು ಹೇಳೋದು ಕರೆಕ್ಟ್ ಇದೆ. ಯಾಕೆಂದರೆ ಅಸ್ಪೃಶ್ಯ ಮನೋಭಾವಗಳು ಭಾಳಷ್ಟು ಜಾತಿವಾದಿ ಮನೋಭಾವಗಳು ಇರೋದ್ರಿಂದ ಯಾವುದೇ ರೀತಿಯ ದೌರ್ಜನ್ಯಕ್ಕೊಳಗಾಗ್ಬೋದು ನಾವು, ಅಥವಾ ಪರೋಕ್ಷವಾಗಿ ಆಧುನಿಕ ತಂತ್ರಜ್ಞಾನದಲ್ಲಿರ್ತಕ್ಕಂಥ ಆಧುನಿಕ ವಾತಾವರಣದಲ್ಲಿರ್ತಕ್ಕಂಥದ್ರಲ್ಲಿ ನಮಗೇನಾದ್ರು ತೊಂದರೆಗಳಾಗ್ಬೋದು, ಬಾಡಿಗೆಯಲ್ಲಿದ್ದರೆ ತೊಂದರೆ ಆಗ್ಬೋದು, ಅಫ್ಷಿಯಲ್ಸಾದ್ರು ತೊಂದರೆ ಆಗ್ಬೋದು, ಬಿಸ್ನೆಸ್ಸಾದ್ರು ತೊಂದರೆ ಆಗ್ಬೋದು, ಎಲ್ಲದರಲ್ಲೂ ಕೂಡ ಜಾತಿವಾದ ಇರೋದ್ರಿಂದ ಭಾಳ ಭಯ ಬೀಳ್ತಾರೆ. ಅದಕ್ಕೋಸ್ಕರ ಆಯೋಗದಿಂದ ಸ್ವಯಂ ಘೋಷಣೆ ಮಾಡ್ಕೊಳ್ತಕ್ಕಂಥ ಒಂದು QR ಕೋಡನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಸ್ವಯಂ ಘೋಷಣೆ ಮಾಡ್ಕೊಳ್ಳೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಷ್ಟಲ್ಲದೇ ನಾವು ಮೊಬೈಲ್ನಲ್ಲೇ ಕೂಡ ನಾವು ಮಾಡ್ಕೋಬೋದು. ಅಷ್ಟಲ್ಲದೆ ತಾವೇನಾದ್ರು 5-10 ಮನೆಗಳು ಒಟ್ಟಿಗೆ ಸೇರಿ ಇಂಥ ಕಡೆ ಇದ್ದೀವಿ ನಾವು, ನಿಮ್ಮ ಸೀಕ್ರೆಟಾಗಿ ಬಂದು ಬೇಕಾದ್ರೆ ಗಣತಿದಾರರು ಬಂದು ಸಮೀಕ್ಷೆ ಮಾಡಬೇಕು ಅಂತಂದರೆ ಆ ಅವಕಾಶಗಳು ಕೂಡ BBMP ಆಯುಕ್ತರು ಕಲ್ಪಿಸಿದ್ದಾರೆ. ಪ್ರತಿ ವಾರ್ಡ್ಗೂ ಕೂಡ ಗಣತಿದಾರರನ್ನು ನೇಮಕ ಮಾಡಿದ್ದಾರೆ. ಈ ಒಂದು ವಾರಗಳ ಕಾಲಘಟ್ಟದಲ್ಲಿ ಬೇಕಾದ್ರೆ ಸೂಕ್ಷ್ಮವಾಗಿ ನಿಮಗೆ ಯಾರಿಗೂ ಗೊತ್ತಿಲ್ಲದೆ ನೀವು ಹೇಳೋ ಜಾಗಕ್ಕೆ ಬಂದು ಬೇಕಾದ್ರೆ ಜಾತಿ ಗಣತಿಯನ್ನು ಸರ್ಕಾರದಿಂದ ನಡೆಸ್ತಾ ಇರ್ತಕ್ಕಂಥ ಜಾತಿ ಗಣತಿ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ಎಲ್ಲರೂ ಕೂಡ ಯಾವುದೇ ಒಂದು ಮುಜುಗರ ಮತ್ತು ಸಂಕೋಚಗಳಿಲ್ಲದೆ ಧೈರ್ಯವಾಗಿ ಈ ಒಂದು ಐತಿಹಾಸಿಕ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ನೀವು ಜಾತಿ ಗಣತಿಯಲ್ಲಿ ನಮೂದಾಗಲೇಬೇಕು ಅಂತ ಅಂದ್ಬಿಟ್ಟು ವಿನಂತಿ ಮಾಡ್ಕೊತೀವಿ.
Form 61. ಅದೇ ರೀತಿ ಮುಂದುವರೆದಾಗಿ ಈ ಸಮೀಕ್ಷೆಯ ಫಾರ್ಮ್ನಲ್ಲಿ ಫಾರಮ್ ನಂಬರ್ 61 ಫಾರ್ಮ್ನಲ್ಲಿ ಬರ್ತದೆ. ಅದರಲ್ಲೇ ನೀವು ನಮೂದಿಸ್ತಕ್ಕದ್ದು ನಿಮಗೆ ಗೊತ್ತಾಗುತ್ತೆ. ಹೋದ ಸರಿ ನಾವು ಏನು ಸ್ಕೂಲು ಅಂಗನವಾಡಿ ಟೀಚರ್ಸ್ ಎಲ್ಲ ಮಾಡಿದ್ದಾರೆ, ಅದು ಮಹತ್ವವಾದಂಥ ವಿಚಾರವಾಗಿ ಮನೆ ಮನೆ ಸಮೀಕ್ಷೆ ಅನ್ನೋದನ್ನು ಕ್ಲಿಯರಿಟಾಗಿ ಮಾಡಿಲ್ಲ. ಆ ಮಾಡಿಲ್ದಿದ್ದಕ್ಕೋಸ್ಕರ ಏನಾಗಿದೆ, ಇವಾಗ ಜನಸಂಖ್ಯೆ ನಮಗೆ ಪರ್ಸೆಂಟೇಜ್ ಕಮ್ಮಿ ಆಗಿದೆ. ಅವ್ರು ಯಾಕೆ ಮಾಡಿಲ್ಲ ಅನ್ನೋ ಉದ್ದೇಶ ಆದರೆ ಅದೇ ಈ ಪ್ರಾಬ್ಲಮಿಂದ. ಯಾವ ಪ್ರಾಬ್ಲಮಿಂದ ಅಂದರೆ ಅದೇ ನಾನು ಪಕ್ಕದ ಮನೆಗೆ ಬಾಡಿಗೆಗಿದ್ದೀನಿ, ಅವ್ರು ಹೇಳ್ಕೊಂಡ್ರೆ ಕೊಡಲ್ಲ ಅನ್ನೋ ಒಂದು ಮನೋಭಾವದಿಂದ ಅವ್ರು ಇದು ಮಾಡ್ಕೊಂಡಿದ್ದಾರೆ. ಅದೆಲ್ಲ ತಪ್ಪು ಕಲ್ಪನೆಗಳು. ನೀವು ದಯಮಾಡಿ ಯಾರೂ ಸಹ ಭಯಪಡದೆ ಅಂಜ್ಕಣದೆ ನಿಮ್ಮ ಊರಿನಲ್ಲಾದರೂ ಸಹ ಮಾಡಿಸಿ, ಇಲ್ಲ ನೀವು ಇರ್ತಕ್ಕಂಥ ಬಾಡಿಗೆ ಮನೆಯಲ್ಲಾದರೂ ಮಾಡಿಸಿ. ಹಂಗೂ ಏನಾನ ಆಗಲಿಲ್ಲ ಅನ್ನೋದಾದರೆ ನೀವೇ ಆದಂಥ ಒಂದು ಸ್ವಯಂ ಘೋಷಣೆ ಪೇಪರನ್ನು ಇರ್ತದೆ, ಪಾಂಪ್ಲೆಟ್ಸ್ ಬರ್ತದೆ, ಹ್ಯಾಂಡ್ ಬಿಲ್ಸ್ ಮನೆ ಮನೆಯಲ್ಲಿ. ನಿಮ್ಮ QR ಕೋಡನ್ನು ಓಪನ್ ಮಾಡಿಕೊಂಡು ನೀವು ಮನೆಯಲ್ಲೇ ಕೂತು ನಿಮ್ಮ ಮಕ್ಕಳ ಕೈಲಿ, ನಿಮ್ಮ ವಿದ್ಯಾವಂತರ ಕೈಲಿ ಮನೆಯಲ್ಲೇ ಕೂತು ಮಾಡತಕ್ಕಂಥ ಅವಕಾಶಗಳು ಇದು ಲಾಸ್ಟ್ ಚಾನ್ಸು. ಯಾತಕ್ಕೋಸ್ಕರ ಅಂದರೆ ಇಡೀ 30-35 ವರ್ಷಗಳ ಹೋರಾಟದ ಫಲ ಈ ನಮಗೆ ಲಭಿಸಿರ್ತಕ್ಕಂಥದ್ದು ಘನ ನ್ಯಾಯಾಲಯದಿಂದ. ಆದ್ದರಿಂದ ದಯವಿಟ್ಟು ಯಾರು ಮರೆತು ಮಲಗಬೇಡಿ. ನಿಮ್ಮ ಮಕ್ಕಳ ಭವಿಷ್ಯದ ರೂಪಕ್ಕಾಗಿ ನೀವು ಎಚ್ಚೆತ್ತುಕೊಂಡು ದಯಮಾಡಿ ಇದನ್ನು ಭರಿಸ್ಬೇಕಾಗಿ ಈ ಮೂಲಕ ಕೇಳ್ಕೊತೀವಿ ಅಂತ ಹೇಳಿ ವಿನಂತಿಸ್ಕೊಳ್ತೀನಿ ನಿಮ್ಮಲ್ಲಿ.
ಮತ್ತು ಇನ್ನೊಂದು ಮಾತು, ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ವಿಶೇಷವಾಗಿ ಜಯರಾಮ್ ಅವರು ನಮ್ಮ ಮಾದಿಗ ಮುಖಂಡರು, ನಿಮ್ಮ ಗೋಪ್ಯತೆಯನ್ನು ಕಾಪಾಡಿಕೊಂಡು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳೋದಾದರೆ ಅದಕ್ಕೆ ತಾವೇನಾದರೂ ಜಾತಿ ಗಣತಿಯಲ್ಲಿ ನಮೂದನೆ ಆಗಬೇಕು ಅಂತಂದರೆ ಕೂಡಲೇ ಅವ್ರನ್ನ ಸಂಪರ್ಕ ಮಾಡಿದ್ರೆ ನಿಮ್ಮ ಗೋಪ್ಯತೆಯಿಂದಲೇ ಅಲ್ಲಿ ಗಣತಿದಾರರನ್ನ ಕಳಿಸಿ ನಿಮ್ಮ ಒಂದು ಸಮೀಕ್ಷೆಯಲ್ಲಿ ವರದಿಯನ್ನು ಪಡ್ಕೊತಾರೆ. ಆ ಥರದ್ದು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.